ನಮಸ್ಕಾರ, Vishwavani ಟಿವಿಗೆ ಸ್ವಾಗತ. ಹಲವು ವರ್ಷಗಳಿಂದ ಅಮೆರಿಕದಲ್ಲಿ ನೆಲೆಸಿದ್ದ 2008ರ ಮುಂಬೈ ದಾಳಿಯ ಮಾಸ್ಟರ್ ಮೈಂಡ್ ಭಯೋತ್ಪಾದಕ ತಹಾವೂರ್ ರಾಣನನ್ನ ಹೆಡೆಮುರಿ ಕಟ್ಟಿ ಭಾರತಕ್ಕೆ ಕಳುಹಿಸಲು ಇದೀಗ ವಿಶ್ವದ ದೊಡ್ಡಣ್ಣ ಅಮೆರಿಕದ ಅಧ್ಯಕ್ಷ Donald Trump ಅವರು ಇದೀಗ ಅಧಿಕೃತ ಮುದ್ರೆಯನ್ನು ಒತ್ತಿದ್ದಾರೆ. 170ಕ್ಕಿಂತ ಹೆಚ್ಚು ಜನರ ಸಾವು, 300ಕ್ಕಿಂತ ಅಧಿಕ ಜನರಿಗಾದಂತಹ ಗಂಭೀರ ಗಾಯ ಹಾಗೂ ಇಡೀ ದೇಶವೇ ನರಳುವಂತೆ ಮಾಡಿದಂತಹ ಉಗ್ರ ರಾಣನನ್ನ ಕರೆತರಲು ಭಾರತ ಸರ್ಕಾರ ತುದಿಗಾಲಲ್ಲಿ ನಿಂತಿದ್ದು ಸಕಲ ರೀತಿಯಾದಂತಹ ಸಿದ್ಧತೆಯನ್ನ ಮಾಡಿಕೊಂಡಿದೆ. ಇದೇ ಇವತ್ತಿನ ವಿಶೇಷ. ಕಸಬ್‌ನನ್ನೇ ಬಿಟ್ಟಿಲ್ಲ, ಇನ್ನು ರಾಣಾನ ಬಿಡ್ತೀವ? ನಾನು ವೀರೇಶ್ ಶಿವಾನಂದ್ ಅಂಬಿ. 2008ರ ಮುಂಬೈ ದಾಳಿಯ ಮಾಸ್ಟರ್ ಮೈಂಡ್ ತಹಾವೂರ್ ರಾಣನನ್ನ ಭಾರತಕ್ಕೆ ಗಡಿಪಾರು ಮಾಡಲು ಅಮೆರಿಕ ಅಧ್ಯಕ್ಷ Donald Trump ಸಮ್ಮತಿಸಿದ್ದಾರೆ. ಪ್ರಧಾನಮಂತ್ರಿ Narendra modi ಅವರು ಅವರ ಜೊತೆಗೆ ಇದೀಗ ದ್ವಿಪಕ್ಷೀಯ ಮಾತುಕತೆಗಳು ಕೂಡ ನಡೆದ ಬಳಿಕ ಟ್ರಂಪ್ ಅವರ ಈ ಬಲವಾದಂತಹ ನಿರ್ಧಾರ ಹೊರಬಿದ್ದಿದೆ. ರಾಣಾ ಸದ್ಯಕ್ಕೆ ಲಾಸ್ ಏಂಜಲೀಸ್ನ ಜೈಲಿನಲ್ಲಿದ್ದಾನೆ. 2008 ನವೆಂಬರ್ 26ರ ಮುಂಬೈ ದಾಳಿಯ ಮಾಸ್ಟರ್ ಮೈಂಡ್ ರಾಣಾ ಎಂಬುದಾಗಿ ಭಾರತ 2019ರಿಂದಲೇ ಅಂತಾರಾಷ್ಟ್ರೀಯ ವೇದಿಕೆಗಳಲ್ಲಿ ಕೂಡ ಪ್ರತಿಪಾದಿಸುತ್ತಲೇ ಬಂದಿದೆ. ಇದೀಗ ಪ್ರಧಾನಿ ಮೋದಿ ಅಮೆರಿಕಾಗೆ ಭೇಟಿ ನೀಡಿರುವ ಸಂದರ್ಭದಲ್ಲೇ ರಾಣಾನ ಗಡಿಪಾರಿಗೆ ಟ್ರಂಪ್ ಅಧಿಕೃತವಾದಂತಹ ಸಿಕ್ಕ ಒತ್ತಿರುವುದನ್ನು ಭಾರತಕ್ಕೆ ಸಿಕ್ಕ ಬಹುದೊಡ್ಡ ರಾಜತಾಂತ್ರಿಕ ಯಶಸ್ಸು ಹಾಗೂ ಗೆಲುವು ಅಂತಲೇ ಹೇಳಲಾಗ್ತಾ ಇದೆ. ವೀಕ್ಷಕರೇ, ಹಾಗಾದರೆ ಪ್ರಧಾನಿ Narendra modi ಅಮೆರಿಕಕ್ಕೆ ಭೇಟಿ ನೀಡಿದ ಸಂದರ್ಭದಲ್ಲಿ ಅಮೆರಿಕ ಅಧ್ಯಕ್ಷ Donald Trump ಅವರು ಏನ್ ಹೇಳಿದ್ದಾರೆ ಗೊತ್ತಾ? ಸಂಚುಕೋರ ಮತ್ತು ಬಹುದೊಡ್ಡ ದುಷ್ಟನಾಗಿರ್ತಕ್ಕಂತಹ ಹಾಗೂ ಮುಂಬೈ ದಾಳಿಯ ನೇರ ಸಂಚುಕೋರನೆಂದು ಹೇಳಲಾಗ್ತಾ ಇರುವಂತಹ ಮುಂಬೈ ಆ ವ್ಯಕ್ತಿ ಏನಿದ್ದಾನಲ್ಲ, ಆ ವ್ಯಕ್ತಿಯನ್ನ ಇದೀಗ ಭಾರತಕ್ಕೆ ಗಡಿಪಾರು ಮಾಡಿ ಅಲ್ಲಿನ ನ್ಯಾಯಾಲಯದಲ್ಲಿ ಪ್ರಕರಣವನ್ನು ಎದುರಿಸಲು ಅನುಗುಣವಾಗುವಂತೆ ಮಾಡುವಲ್ಲಿ ನನ್ನ ಆಡಳಿತ ಸಂಪೂರ್ಣವಾಗಿ ಸಮ್ಮತಿಯನ್ನ ಸೂಚಿಸಿದೆ ಎಂಬುದನ್ನು ತಿಳಿಸಲು ನಾನು ಅತ್ಯಂತ ಹರ್ಷ ಪಡ್ತೇನೆ ಮತ್ತು ಸಂತೋಷವಾಗುತ್ತೆ. ಇನ್ನು ಈ ವ್ಯಕ್ತಿ ಭಾರತದಲ್ಲಿನ ಎಲ್ಲ ಕಾನೂನುಗಳನ್ನು ಎದುರಿಸಲಿದ್ದಾನೆ ಅಂತ ಟ್ರಂಪ್ ಮಾತನಾಡಿದ್ದಾರೆ. ರಾಣನನ್ನ ಭಾರತಕ್ಕೆ ಗಡಿಪಾರು ಮಾಡುವಲ್ಲಿ ಗಟ್ಟಿ ನಿಲುವನ್ನ ತೆಗೆದುಕೊಂಡಿರತಕ್ಕಂತಹ ಅಮೆರಿಕದ ನಿಲುವನ್ನ ಪ್ರಧಾನಿ ಮೋದಿಯವರು ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ದಾರೆ. ಮುಂಬೈ ದಾಳಿಯ ಪ್ರಮುಖ ಸಂಚುಕೋರ ಇದೀಗ ಗಡಿಪಾರುಗೊಂಡು ಭಾರತದಲ್ಲಿ ತನಿಖೆಯನ್ನ ಎದುರಿಸಲಿದ್ದಾನೆ. ಈ ಗಡಿಪಾರು ಪ್ರಕ್ರಿಯೆಗೆ ಸಮ್ಮತಿಸಿ ಸೂಚಿಸತಕ್ಕಂತಹ ಅಧ್ಯಕ್ಷ Donald Trump ಅವರಿಗೆ ನಾನು ಮನಪೂರ್ವಕವಾದಂತಹ ಧನ್ಯವಾದಗಳನ್ನು ತಿಳಿಸುತ್ತಿದ್ದೇನೆ ಅಂತ ಪ್ರಧಾನಿ Narendra modi ಹೇಳಿದ್ದಾರೆ. ಭಾರತಕ್ಕೆ ತನ್ನನ್ನು ಗಡಿಪಾರು ಮಾಡುವ ನಿರ್ಧಾರ ಇದರ ವಿರುದ್ಧ ಉಗ್ರವಾದಿ ರಾಣಾ ಅಮೆರಿಕದ ಸುಪ್ರೀಂ ಕೋರ್ಟ್ನಲ್ಲಿ ಸಲ್ಲಿಸಿದಂತಹ ಪುನರ್ ಪರಿಶೀಲನಾ ಅರ್ಜಿ ಇದೀಗ ತಿರಸ್ಕೃತಗೊಂಡ ಕೆಲವಷ್ಟು ವಾರಗಳ ಬಳಿಕ ಟ್ರಂಪ್ ಅವರ ಈ ನಿರ್ಧಾರ ಹೊರಬಿದ್ದಿದೆ. ಇನ್ನು ರಾಣನನ್ನ ಭಾರತಕ್ಕೆ ಕರೆತರಲು ಅಮೆರಿಕ ಅಧಿಕಾರಿಗಳ ಜೊತೆಗೆ ಕಾನೂನು ಪ್ರಕ್ರಿಯೆಗಳನ್ನು ಪುನರ್ ನಿರ್ಮಾಣಗೊಳಿಸಲಾಗ್ತಾ ಇದ್ದು, ಅತಿ ಶೀಘ್ರದಲ್ಲೇ ರಾಣನನ್ನ ಭಾರತಕ್ಕೆ ಕರೆತರುವ ವಿಶ್ವಾಸವನ್ನ ಭಾರತ ವ್ಯಕ್ತಪಡಿಸಿದೆ. ಹಾಗಾದ್ರೆ 2008 ನವೆಂಬರ್ 26ರಂದು ಮುಂಬೈ ತಾಜ್ ಹೋಟೆಲ್ ಮೇಲೆ ದಾಳಿ ಮಾಡಿರ್ತಕ್ಕಂತಹ ಈ ಒಂದು ಮುಖಂಡತ್ವವನ್ನು ವಹಿಸಿದಂತಹ ಉಗ್ರವಾದಿ tahawwur rana ಯಾರು ಗೊತ್ತಾ? ಇವನ ಹಿನ್ನೆಲೆ ಏನಂತ ನಿಮಗೆ ಗೊತ್ತಾ? ಒಂದೊಂದಾಗಿ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ ನೋಡಿ.
tahawwur rana ಮೂಲತಃ ಪಾಕಿಸ್ತಾನಿ ಮೂಲದ ಕೆನಡಾ ಪ್ರಜೆಯಾಗಿದ್ದ. ಈತ ಪಾಕಿಸ್ತಾನಿ ಸೇನೆಯಲ್ಲಿ ವೈದ್ಯನಾಗಿಯೂ ಕೂಡ ಕಾರ್ಯನಿರ್ವಹಿಸಿದ್ದ. 2008ರಲ್ಲಿ ಸುಮಾರು 160 ಜನರನ್ನ ಬಲಿ ಪಡೆದುಕೊಂಡಿದ್ದ ಭೀಕರ ಮುಂಬೈ ದಾಳಿಯಲ್ಲಿ ರಾಣಾನ ಪಾತ್ರ ಇರುವ ಬಗ್ಗೆ ಭಾರತ ಬಲವಾಗಿ ಆರೋಪ ಮಾಡಿತ್ತು. ಈತನಿಗೆ ಉಗ್ರ ದಾಳಿಯ ಮಾಹಿತಿ ಕೂಡ ಇತ್ತು ಮತ್ತು ಉಗ್ರ ಸಂಘಟನೆಗಳ ಹಾಗೂ ಅದರ ಪ್ರಮುಖ ಉಸ್ತುವಾರಿ ಮುಖ್ಯಸ್ಥರೊಂದಿಗೆ ರಾಣನಿಗೆ ನಿಕಟವಾದಂತಹ ಸಂಪರ್ಕವಿತ್ತು ಎಂಬುದಾಗಿ ಕೂಡ ಅಧಿಕಾರಿಗಳು ತಿಳಿಸಿದ್ದಾರೆ. 26/11ರ ಮುಂಬೈ ದಾಳಿಯ ಪ್ರಮುಖ ಸಂಚುಕೋರ ಪಾಕ್ ಅಮೆರಿಕನ್ ಪ್ರಜೆ ಡೇವಿಡ್ ಕೋಲ್ ಮ್ಯಾನ್ ಹೆಡ್ಲಿಯನ್ನ ಹಿಡಿದು ಪೊಲೀಸರು ಸರಿಯಾಗಿ ಬೆಂಡೆತ್ತಿದಾಗ ಭಯೋತ್ಪಾದಕ ರಾಣಾನ ಹೆಸರನ್ನ ಬಾಯ್ಬಿಟ್ಟಿದ್ದ. ಅಮೆರಿಕಾದಲ್ಲಿ ಹೆಡ್ಲಿಯ ವಿಚಾರಣೆಯ ಸಂದರ್ಭದಲ್ಲಿ ತಾನು 2007 ಮತ್ತು 8ರ ನಡುವೆ ಭಾರತಕ್ಕೆ 5 ಬಾರಿ, ಎಷ್ಟು 5 ಬಾರಿ ಭೇಟಿ ನೀಡಿರುವುದಾಗಿ ಬಾಯ್ಬಿಟ್ಟಿದ್ದಾನೆ. ಮತ್ತು ಮುಂಬೈ ದಾಳಿಯ ರಿಹರ್ಸಲ್ ನಡೆಸಲು ಡೇವಿಡ್ ಹೆಡ್ಲಿಗೆ 5 ವರ್ಷಗಳ ಕಾಲ ಸ್ವತಃ ವೀಸಾ ಪಡೆದುಕೊಳ್ಳಲು ರಾಣಾ ಈತನಿಗೆ ಸಹಾಯ ಮಾಡಿದ್ದ. ಅಷ್ಟೇ ಅಲ್ಲದೆ ಮುಂಬೈ ದಾಳಿಯ ಹಿಂದೆ ಲಷ್ಕರ್ ಇ ತೊಯ್ಬಾ ಅಂದ್ರೆ LET ಸಂಘಟನೆಯ ಮುಖ್ಯ ಕೈವಾಡ ಇರುವುದನ್ನು ಕೂಡ ಡೆಡ್ಲಿ ಬಹಿರಂಗಪಡಿಸಿದ್ದ. ಹಾಗೂ ತನ್ನ ನಿಜವಾದಂತಹ ಗುರುತನ್ನ ಮರೆಮಾಚಲು ತಾನು ರಾಣಾನ ಸಹಾಯದಿಂದ ವಲಸೆ ಕಂಪನಿಯೊಂದನ್ನು ಪ್ರಾರಂಭಿಸಿದೆ ಅಂತ ಭಯೋತ್ಪಾದಕ ಹೆಡ್ಲಿ ತನಿಖೆಯ ಸಂದರ್ಭದಲ್ಲಿ ಮಹತ್ತರವಾದಂತಹ ಸ್ಫೋಟಕ ಮಾಹಿತಿಯನ್ನ ಬಾಯ್ಬಿಟ್ಟಿದ್ದ. ಇನ್ನು ಮುಂಬೈ ದಾಳಿಗೆ ಪೂರ್ವ ಸಿದ್ಧತೆಯಾಗಿ ರಾಣಾ ತನ್ನ ಪತ್ನಿಯೊಂದಿಗೆ ಮುಂಬೈಗೆ ಭೇಟಿ ನೀಡಿ ಇಲ್ಲಿನ ತಾಜ್ ಹೋಟೆಲ್ನಲ್ಲಿ ಉಳಿದುಕೊಂಡಿದ್ದ. 2011ರಲ್ಲಿ ರಾಣಾನನ್ನ ಅಮೆರಿಕ ನ್ಯಾಯಾಲಯವು ಮುಂಬೈ ದಾಳಿಯ ಸಂಚಿನ ಆರೋಪದಿಂದ ಮುಕ್ತಗೊಳಿಸಿತ್ತು. ಆದರೆ ಲಷ್ಕರ್ ಇ ತೊಯ್ಬಾ ಸಂಘಟನೆಗೆ ಸಾಮಗ್ರಿಗಳನ್ನು ಪೂರೈಸಿದ ಆರೋಪ ಹಾಗೂ ಡೆನ್ಮಾರ್ಕ್ನಲ್ಲಿ ಉಗ್ರ ಚಟುವಟಿಕೆಗಳಿಗೆ ಸಂಚು ಮಾಡಿದ ಆರೋಪ ಸಾಬೀತುಗೊಂಡ ಹಿನ್ನೆಲೆಯಲ್ಲಿ ಈತನ ಮೇಲಿನ ಆರೋಪಗಳು ಕೂಡ ಸಾಬೀತುಗೊಂಡಿದ್ವು. ಇನ್ನು ಪಾಕಿಸ್ತಾನಿ ಇಂಟರ್ ಸರ್ವಿಸ್ ಇಂಟೆಲಿಜೆನ್ಸ್ ಅಂದ್ರೆ ISI ಜೊತೆ ನಿಕಟವಾದಂತಹ ಸಂಪರ್ಕ ಹೊಂದಿರುವ ಕುರಿತಾಗಿಯೂ ಕೂಡ ರಾಣಾ ಮೇಲೆ ಬಹಳಷ್ಟು ಗಂಭೀರವಾದಂತಹ ಆರೋಪಗಳು ಯಾವಾಗ ಕೇಳಿ ಬಂದವೋ, ಇದೀಗ ರಾಣಾನ ಗಡಿಪಾರಿಗೆ ಅಮೆರಿಕದ ಅಧ್ಯಕ್ಷ Donald Trump ಅವರು ಅಧಿಕೃತವಾದಂತಹ ಮುದ್ರೆಯನ್ನ ಒತ್ತಾ ಇದ್ದಂತೆ ಆತನ ಗಡಿಪಾರಿಗೆ ಅಗತ್ಯ ಇರತಕ್ಕಂತಹ ಎಲ್ಲ ಪ್ರಕ್ರಿಯೆಗಳನ್ನು ಪ್ರಾರಂಭಿಸಲಾಗಿದೆ. ಹಾಗಾಗಿ ಇನ್ನೇನು ಕೆಲವೇ ಕೆಲವು ವಾರಗಳಲ್ಲಿ ಆತನನ್ನ ಹೆಡೆಮುರಿ ಕಟ್ಟಿ ಭಾರತಕ್ಕೆ ಕರೆತರಲಾಗುವುದು ಅಂತ ಸರ್ಕಾರಿ ಮೂಲಗಳು ಅತ್ಯಂತ ಪ್ರಮುಖವಾದಂತಹ ಹಾಗೂ ಎಕ್ಸ್ಕ್ಲೂಸಿವ್ ಮಾಹಿತಿಯನ್ನು ಒದಗಿಸಿವೆ. ಹಾಗಾದ್ರೆ ಮುಂದಿನ ಪ್ರಕ್ರಿಯೆ ಏನು ಎಂಬ ಪ್ರಶ್ನೆ ಮೂಡಿದಾಗ ವೀಕ್ಷಕರೇ, ಸರ್ಕಾರಿ ಮೂಲಗಳ ಪ್ರಕಾರ ಇಲ್ಲಿ ಈಗಾಗಲೇ ಕಾನೂನು ಮತ್ತು ದಾಖಲೆಗಳನ್ನ ಮತ್ತು ವಾರಂಟ್ ಅನ್ನು ಹೊರಡಿಸಲಾಗಿದೆ ಹಾಗೂ ಇದನ್ನು ಅಮೆರಿಕದ ಅಧಿಕಾರಿಗಳೊಂದಿಗೆ ಹಂಚಿಕೊಳ್ಳಲಾಗಿದ್ದು, ಇನ್ನು ಮುಂದೆ ರಾಜಕೀಯ ನಿರ್ಧಾರಗಳಷ್ಟೇ ಬಾಕಿ ಇದೆ.
ಗಡಿಪಾರಿನ ದಿನಾಂಕ ಮತ್ತು ಸಮಯದ ಬಗ್ಗೆ ಎರಡೂ ದೇಶಗಳು ಕೂಡ ಕೂಲಂಕುಷವಾಗಿ ಮಾತನಾಡಿ ನಿರ್ಧರಿಸಲಿದ್ದಾರೆ. ಇನ್ನು ವಿದೇಶಾಂಗ ವ್ಯವಹಾರಗಳ ಸಚಿವಾಲಯ ಅಮೆರಿಕದ ವಿದೇಶಾಂಗ ಸಚಿವಾಲಯದೊಂದಿಗೆ ಸಂಪರ್ಕದಲ್ಲಿದ್ದು ಅತಿ ಶೀಘ್ರದಲ್ಲೇ ದಿನಾಂಕವನ್ನು ನಿಗದಿಪಡಿಸಿಕೊಳ್ಳಲಾಗಿದೆ ಹಾಗೂ NIA ಅಧಿಕಾರಿಗಳ ಒಂದು ತಂಡ ಅತಿ ಶೀಘ್ರವೇ ಅಮೆರಿಕಾಗೆ ಭೇಟಿ ನೀಡಲಿದೆ ಅಂತ ಮೂಲಗಳು ತಿಳಿಸಿವೆ. ಇನ್ನು ರಾಣಾ ಭಾರತಕ್ಕೆ ಗಡಿಪಾರುಗೊಂಡ ಬಳಿಕ ಆತನನ್ನ ರಾಷ್ಟ್ರೀಯ ತನಿಖಾ ದಳದ ನ್ಯಾಯಾಲಯದ ಮುಂದೆ ಹಾಜರುಪಡಿಸಲಾಗುವುದು. ಬಳಿಕ ಆತನನ್ನ ವಿಚಾರಣೆಗಾಗಿ NIA ತನ್ನ ಕಸ್ಟಡಿಗೆ ಪಡೆದುಕೊಳ್ಳಲಿದೆ ಅಂತ ಮಾಹಿತಿ ಹೊರಹಾಕಲಾಗಿದೆ. ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಪ್ರತಿಕ್ರಿಯೆ ನೀಡಿರ್ತಕ್ಕಂತಹ ಮಹಾರಾಷ್ಟ್ರದ ಮುಖ್ಯಮಂತ್ರಿ ದೇವೇಂದ್ರ ಫಡ್ನವೀಸ್ ಅವರು, ಭಯೋತ್ಪಾದಕ ರಾಣನಿಗಾಗಿ ನಮ್ಮ ಜೈಲುಗಳೇ ಸಿದ್ಧಗೊಂಡು ಕಾಯ್ತಾ ಇದ್ದಾವೆ, ತುದಿಗಾಲಲ್ಲೇ ನಿಂತಿವೆ, ನಾವು ಅಜ್ಮಲ್ ಕಸಬ್‌ನನ್ನೇ ಹೊಡೆದು ಹಾಕಿದ್ದೇವೆ, ಇನ್ನು ಉಗ್ರವಾದಿ ರಾಣನನ್ನ ಬಿಡ್ತೀವ, ಇವನು ಯಾವ ಲೆಕ್ಕ ಅಂತ ಹೇಳ್ಕೊಂಡಿದ್ದಾರೆ. ರಾಣಾ ನಮಗೆ ಬೇಕಾಗಿದ್ದಂತಹ ಮತ್ತು ಈತನ ಗಡಿಪಾರಿನೊಂದಿಗೆ ಅಂತಿಮ ನ್ಯಾಯದ ಚೆಂಡು ಇದೀಗ ತಿರುಗ್ತಾ ಇದೆ. 2008 ನವೆಂಬರ್ 26ರ ಉಗ್ರ ದಾಳಿಯ ಮಾಸ್ಟರ್ ಮೈಂಡ್ ಇದೀಗ ನಮ್ಮ ನೆಲದ ಕಾನೂನನ್ನ ಸಂಪೂರ್ಣವಾಗಿ ಎದುರಿಸಲಿದ್ದಾನೆ. ಈ ದಾಳಿ ಪ್ರಕರಣಕ್ಕೆ ಸಂಬಂಧಿಸಿದಂತೆ ನಾವು ಆತನನ್ನ ಆನ್ಲೈನ್ ಮೂಲಕ ವಿಚಾರಣೆಯನ್ನ ನಡೆಸಿದ್ದೆವು ಹಾಗೂ ಆತನನ್ನ ಇಲ್ಲಿಗೆ ಕರೆತರಲು ಬಯಸಿದ್ವಿ. ಆದರೆ ಇದಕ್ಕೆ ಅಮೆರಿಕ ಆವಾಗ ಒಪ್ತಾ ಇರಲಿಲ್ಲ. ಆದರೆ ಪ್ರಧಾನಿ ಮೋದಿ ಯಾವಾಗ ಅಮೆರಿಕಾದ ಭೇಟಿ ನೀಡಿದ್ರೋ ಇದರ ಮೂಲಕ ಇದನ್ನ ಸಾಬೀತುಪಡಿಸಿದ್ದಾರೆ ಹಾಗೂ ಸಾಧ್ಯವಾಗಿಸಿದ್ದಾರೆ ಅಂತ ದೇವೇಂದ್ರ ಫಡ್ನವೀಸ್ ಟ್ವೀಟ್ ಮಾಡಿದ್ದಾರೆ ಹಾಗೂ ಸಾಮಾಜಿಕ ಮಾಧ್ಯಮದಲ್ಲಿ ಹೇಳಿಕೊಂಡಿದ್ದಾರೆ. ವೀಕ್ಷಕರೇ, ಒಟ್ನಲ್ಲಿ ಭಯೋತ್ಪಾದಕ ರಾಣನನ್ನ ಭಾರತಕ್ಕೆ ಗಡಿಪಾರು ಮಾಡಲು ಟ್ರಂಪ್ ಅಧಿಕೃತ ಒಪ್ಪಿಗೆಯನ್ನ ಸೂಚಿಸ್ತಾ ಇದ್ದಂತೆ ಅವರನ್ನ ಅಭಿನಂದಿಸಿದಂತಹ ಪ್ರಧಾನಿ ನರೇಂದ್ರ ಮೋದಿ ಅವರು ಇದೇ ಸಂದರ್ಭದಲ್ಲಿ ಪಾಕಿಸ್ತಾನದ ವಿರುದ್ಧ ಪರೋಕ್ಷವಾಗಿ ವಾಗ್ದಾಳಿ ನಡೆಸಿದ್ದಾರೆ. ಗಡಿಭಾಗದಲ್ಲಿ ಹುಟ್ಟಿಕೊಳ್ಳುವಂತಹ ಉಗ್ರ ಚಟುವಟಿಕೆಗಳನ್ನು ನಿರ್ದಯವಾಗಿ ಮಟ್ಟವನ್ನು ಹಾಕಲು ನಾವು ಬದ್ಧವಾಗಿದ್ದೇವೆ ಮತ್ತು ಪರಸ್ಪರ ಸಮ್ಮತಿಯನ್ನ ಸೂಚಿಸಿದ್ದೇವೆ. ಹೀಗಂತ ಪ್ರಧಾನಿ ಮೋದಿ ಅವರು ಪಾಕ್ ಹೆಸರು ಹೇಳದೆ ಖಡಕ್ಕಾಗಿ ಇಂಡೈರೆಕ್ಟ್ ಆಗಿ ಅತಿ ದೊಡ್ಡ ಖಡಕ್ ಎಚ್ಚರಿಕೆಯ ಒಂದು ಸಂದೇಶವನ್ನು ರವಾನಿಸಿದ್ದಾರೆ. ಹಾಗಾದ್ರೆ ವೀಕ್ಷಕರೇ, ಮುಂಬೈ ದಾಳಿಯಲ್ಲಿ ಅದೆಷ್ಟೋ ಭಾರತೀಯರ ಸಾವಿಗೆ ಕಾರಣನಾದಂತಹ ಭಯೋತ್ಪಾದಕ ತಹಾವೂರ್ ರಾಣನ ನೆತ್ತಿಯ ಮೇಲೆ ಇದೀಗ ಕತ್ತಿ ತೂಗೋಕೆ ಕೌಂಟ್ ಡೌನ್ ಶುರುವಾಗಿದೆ. ಇದಾಗಿತ್ತು ಇವತ್ತಿನ ವಿಶೇಷ. ಮತ್ತಷ್ಟು ವೈವಿಧ್ಯಮಯ ಸುದ್ದಿಗಳಿಗೆ ನೋಡ್ತಾ ಇರಿ Vishwavani TV.